ಸ್ವಲ್ಪ ಕಬ್ಬು ಬೆಳೆಗಾರರೇ, ದಯವಿಟ್ಟು ತಾವೆಲ್ಲರೂ ಕೂಡ ಈ ಕಡೆ ಲಕ್ಷ್ಯವಿಟ್ಟು ಕೇಳಿ. ಇವತ್ತು ನಾವೀಗ ಫೇಸ್ಬುಕ್ ಲೈವ್ ಬರಲು ಕಾರಣ ಏನಪ್ಪಾ ಅಂತಂದ್ರ, ಈಗಾಗಲೇ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಕಾರ್ಖಾನೆಗಳನ್ನ ತಾವೆಲ್ಲರೂ ಕೂಡ ಪ್ರಾರಂಭ ಮಾಡ್ತಾ ಇದ್ದೀರಾ. ಬೆಲೆ ನಿಗದಿ ಮಾಡಿ ಕಾರ್ಖಾನೆ ಪ್ರಾರಂಭ ಮಾಡಬೇಕಾಗಿದೆ. ಈ ಕಬ್ಬು ಬೆಳೆಗಾರರ ಕಷ್ಟವನ್ನ ಅರ್ಥ ಮಾಡ್ಕೊಳ್ರಿ. 5-6 ವರ್ಷದಿಂದ ಇವತ್ತ ಕಬ್ಬು ಬೆಳೆಗಾರರನ್ನ ನೀವು ಕಾರ್ಖಾನೆಯವರು ಕೂಡ ಸುಲಿಗೆ ಮಾಡ್ತಾ ಇದ್ದೀರಿ. ರೈತರನ್ನ ಕೂಡ ಬಹಳಷ್ಟು ಇವತ್ತ ಅತಿ ರೇಟ್ ಕಡಿಮೆ ಕೊಟ್ಟ ಇವತ್ತು ರೈತರನ್ನ ಇವತ್ತು ನಾವು ಬಡತನ ರೇಖೆ ಒಳಗೆ ಬರ್ತಕ್ಕಂಥದ್ದು, ನಮ್ಮ ಕುಟುಂಬಗಳು ಬೀದಿಗೆ ಬರ್ತಕ್ಕಂಥ ಸಂದರ್ಭ ನಾವು ಅನುಭವಿಸಿದ್ವು. ಈಗಾಗಲೇ ನಿಮ್ಗೆಲ್ಲ ಕಾರ್ಖಾನೆಯವರಿಗೆ ನಾವೆಲ್ಲ ಕೂಡ ಬಂದ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ತಾವ ಈ FRP ಅನ್ನುವಂಥದ್ದು ಏನೈತಿ, ಇದು ರೈತರಿಗೆ ಮೋಸದ ಬೆಲೆ ಐತಿ. ಈ FRP ನಮಗೆ ರೈತರಿಗೆ ಸಾಲುದಿಲ್ಲ. 3500 ರೂಪಾಯಿ ಯಾರು ಅಡ್ವಾನ್ಸ್ ಆಗಿ ಘೋಷಣೆ ಮಾಡಿ ಚಾಲೂ ಮಾಡ್ರಿ ಅಂತೇಳಿ ಈಗಾಗಲೇ ಇಡೀ ಜಿಲ್ಲೆ ತುಂಬಾ ಎಲ್ಲ ಕಾರ್ಖಾನೆಗಳಿಗೆ ಹೇಳಿದೀವಿ. ಯಾಕಪ್ಪ ಅಂತಂದ್ರ ನಮ್ಮ ಖರ್ಚ ವೆಚ್ಚ, ಭೂಮಿಗೆ ಹಾಕ್ತಕ್ಕಂಥ ಬಂಡವಾಳ, ಇವತ್ತ ಅದನ್ನ ಸಣ್ಣ ಬೀಜ ಹಾಕಿ ಅದನ್ನ ಕೂಸಿನಂಗ ಜೋಪಾನ ಮಾಡಿ ಇವತ್ತು ನಾವೆಲ್ಲ ಕೂಡ ಅದನ್ನ 12 ತಿಂಗಳು ಬೆಳೆಸಿ ರೆಡಿ ಮಾಡಿ ಇಟ್ಟುದು. ಅದನ್ನ ಒಂದು ತಾಸಿನಾಗ ಹೋದ ಸಕ್ರಿ ಮಾಡಿ ಇವತ್ತ ಸ್ಪ್ರಿಟ್ ಮಾಡಿ ಮೊಲಾಸಿಸ್ ಮಾಡಿ ಸಿಪ್ಪಿ ಮಾಡಿ ಬಗ್ಗೆ ಹಲವಾರು ಬೈ ಪ್ರಾಡಕ್ಟ್ ಅನ್ನು ಮಾರಿ ಇವತ್ತ ಲಕ್ಷಾಂತರ ರೂಪಾಯಿ ಗಂಟ್ಲೆ ಇವತ್ತು ತಾವೆಲ್ಲ ಉತ್ಪನ್ನನ ತೆಗೆದ ತಾವೆಲ್ಲರೂ ಕೂಡ ಆರ್ಥಿಕವಾಗಿ ಪ್ರಬಲಗಿರಿ. ಇವತ್ತು ಕಾರ್ಖಾನೆಯವರೆಲ್ಲರೂ ಕೂಡ ಶ್ರೀಮಂತರಾಗಿರಿ. ನಾವು ಅತಿ ಕೇವಲ ಬೆಲೆ ಕೇಳತ್ತು 4500 ರೂಪಾಯಿ ಒಂದು ಟನ್ ಬೆಳೆಯಾಕ ಇವತ್ತು CSCP ಖರ್ಚ ವೆಚ್ಚ ಪ್ರಕಾರ ಬರ್ತೈತೆ. ನೀವು 4500 ರೂಪಾಯಿ ಅಂತೂ ಸದ್ಯದ ಪರಿಸ್ಥಿತಿ ನಮ್ಗ ನೀವು ಕೊಡ್ತಕ್ಕಂಥ ವಿಚಾರದವ್ರಲ್ಲ. ಅದಕ್ಕಾಗಿ 3500 ಆದ್ರೂ ಕೇವಲ ಆದ್ರೂ ಕೊಟ್ಟ ಕಾರ್ಖಾನೆಗಳನ್ನ ಚಾಲೂ ಮಾಡ್ರಿ ಅಂತೇಳಿ ಎಲ್ಲಾ ಕಡೆ ಇವತ್ ನಾವ್ ಹೇಳತ್ತು. ತಾವು ಉಡಾಫೆ ಮಾಡಿ ಚಾಲೂ ಮಾಡೋದು ಮಾಡೋದು ಮಾಡ್ರಪ್ಪ ಅಂತಂದ್ರ ಕಬ್ಬು ಕೂಡ ಇವತ್ತ ನೀವೇನ್ ನಿರೀಕ್ಷೆ ಇಟ್ಟಿದ್ರಿ ಅದ್ರ ತಕ್ಕಂತೆ ಕಬ್ಬಿಲ್ಲ. ಇವತ್ತ 50 ಟನ್ ಕಬ್ಬು ಆಗುದು ಹೋಗಿ ಬರೇ ಇವತ್ತು 20 ಟನ್ 30 ಟನ್, ಯಾಕಂದ್ರ ದೊಣ್ಣೆ ಹುಳ ಕಡದ ಕಬ್ಬು ಕೂಡ ಬಾದಾಗೈತಿ ನಮದ. ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೋತು, ತಾವು ಕಾರ್ಖಾನೆಯವರ ಇವತ್ತ ತಾವ ತಾವ ಹೊಂದಾಣಿಕೆಯಾಗಿ ಅತಿ ಕಡಿಮೆ ರೇಟ್ ಘೋಷಣೆ ಮಾಡೋದು ಅದು ಮಾಡಾಕೈತ್ರಪ್ಪ ಅಂತಂದ್ರ ನೀವು ರೈತರ ಗೋರಿ ಮೇಲೆ ಇವತ್ತು ಕಬ್ಬನ್ನ ಒಯ್ತಕ್ಕಂಥದ್ದು ಆಗ್ತೈತಿ. ಯಾಕಪ್ಪ ಅಂತಂದ್ರ ರೈತರನ್ನ ಉದ್ಧಾರ ಮಾಡ್ರಿ. ರೈತರು ಭಿಕ್ಷಾ ಬೇಡದು ನಿಮ್ ಕಡೆ. ನಾವು ಕಬ್ಬು ನಮ್ಮದ, ಬೆಳಿ ನಮ್ಮದ, ಶ್ರಮ ನಮ್ಮದ, ಮೂಲ ವರ್ಷಗಂಟ್ಲೆ ಭೂಮಿ ಒಳಗೆ ಹಾಕಿ ಎಲ್ಲರೂ ದುಡಿಯವ್ರು ನಾವು. ನಾವು ದುಡಿದು ನಿಮಗ್ ಬರೀ ರೇಟ್ ಕೇಳಕ್ ಬೆನ್ನ ಹತ್ತಿದ್ವು. ಕಾರ್ಖಾನೆಯವ್ರು ಈ ರೀತಿ ಮೋಸ ಮಾಡ್ತಾರೆ. ಸರ್ಕಾರ ಒಂದು ಟನ್ ಕಬ್ಬಿಗೆ ಅವ್ರಿಗೆ 5-6 ಸಾವಿರ ರೂಪಾಯಿ ಟ್ಯಾಕ್ಸ್ ಹೋಗಿ ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಅವ್ರಿಗೆ ಹೋಗ್ತೈತಿ. ನಾವು ಅವನವನ ವರ್ಷ ಗಂಟ್ಲೆ ಕಬ್ಬು ಬೆಳೆದ ನಮ್ಮ ಕುಟುಂಬಗಳು ಬೀದಿಗೆ ಬರತ್ತಾವು. ದಯವಿಟ್ಟು ಈಗೆಲ್ಲ ಕಾರ್ಖಾನೆಗಳು ಎಲ್ಲ ಮೀಟಿಂಗ್ಗಳನ್ನ ಚಾಲೂ ಮಾಡತ್ರಿ. ನಿಜವಾಗಿಯೂ ಯೋಗ್ಯವಾದ ರೇಟ್ ಘೋಷಣೆ ಮಾಡ್ರಿ. ಏ ಗಂಡು ಮಕ್ಕಳಪ್ಪ, ಈ ಸಲ ಹೌದ ಕಾರ್ಖಾನೆಯವ್ರು ರೇಟ್ ಕೊಟ್ರನ್ನು ಹಂಗ ಇವತ್ತು ಘೋಷಣೆ ಮಾಡ್ತಕ್ಕಂಥದ್ದು ಮಾಡ್ರಿ. ರೈತರನ್ನ ಹಾಳಿಗಸ್ತಾಕ್ ಮಾಡಕ್ ಹೋಗ್ಬೇಡ್ರಿ ಅಂತೇಳಿ ಇಡೀ ನಾಡಿನ ಎಲ್ಲ ನಮ್ಮ ಜಿಲ್ಲೆ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಬಿಜಾಪುರ ಇರ್ಬೋದು, ರಾಜ್ಯದ ಎಲ್ಲ ಕಾರ್ಖಾನೆಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಒತ್ತಾಯ ಮಾಡತ್ತು, ತಾವು 3500 ರೂಪಾಯಿ ಈ ಸಲ ಅಡ್ವಾನ್ಸ್ ಆಗಿ ರೈತರಿಗೆ ಮುಟ್ಟತಕ್ಕಂತ ಕೆಲಸ ಮಾಡ್ಬೇಕು. HNT ಒಳಗೆ ಕೂಡ ಬಹಳ ಮೋಸ ಮಾಡತ್ರಿ. 20 ಕಿಲೋಮೀಟರ್ದಾಗ, ಬೆಳಗಾವಿ ಜಿಲ್ಲೆ ಒಳಗ 20 ಕಿಲೋಮೀಟರ್ದಾಗ ಸಾಕಷ್ಟು ಕಾರ್ಖಾನೆಗಳಿಗೆ ಎಡ್ಡೆರಡು ಕಾರ್ಖಾನೆ ನಡೀತಕ್ಕಂಥಷ್ಟು ಕಬ್ಬು ಐತಿ. ತಾವು 50 ಕಿಲೋಮೀಟರ್, 100 ಕಿಲೋಮೀಟರ್ ಕಬ್ಬು ತಂದ ಅದನ್ನು ಕೂಡ ಇವತ್ತು FRP ಅಂತೇಳಿ ರೈತರ ತಲೆಗೆ ಹಾಕ್ತಕ್ಕಂಥ ಕೆಲಸವನ್ನ ಇವತ್ತ ತಾವೆಲ್ಲ ಕೂಡ ಮಾಡತ್ತೀರಿ. ಅದನ್ನ ಇವತ್ತು ಬಿಟ್ಟ ತಾವ ರೈತರಿಗೆ ಯೋಗ್ಯವಾದ ರೇಟನ್ನ ತಾವು ಘೋಷಣೆ ಮಾಡಲೇಬೇಕು. ಘೋಷಣೆ ಮಾಡಿ ಕಾರ್ಖಾನೆಯನ್ನು ಪ್ರಾರಂಭ ಮಾಡ್ಬೇಕಂತೇಳಿ ಇವತ್ತ ಎಲ್ಲ ಕಾರ್ಖಾನೆ ಮಾಲೀಕರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು ಜಿಲ್ಲಾಧಿಕಾರಿ ಇರ್ಬೋದು, ಶುಗರ್ ಕಮಿಷನರ್ ಇರ್ಬೋದು, ಇವತ್ತು ನಮ್ಮ ಯಾರು ಶುಗರ್ ಮಂತ್ರಿ ಶಿವಾನಂದ ಪಾಟೀಲ್ ಸಾಹೇಬ್ ಕೂಡ ಇರ್ಬೋದ, ನೀವು ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿಲ್ಲ. ನಿಮಗೆ ನಾಚಿಕೆ ಆಗುದಿಲ್ಲ ಶಿವಾನಂದ ಪಾಟೀಲ್ ಸಾಹೇಬ್ರ? ಇಷ್ಟೆಲ್ಲ ಕಬ್ಬು ಬೆಳೆಗಾರ ಬೀದಿಗಿಳಿದು ಹೋರಾಟ ಮಾಡತ್ತು, HNT ಒಳಗೆ ಏನ್ ಮೋಸ ಆಗತೈತಿ, ತೂಕದಾಗ ಏನ್ ಮೋಸ ಆಗತೈತಿ, ರಿಕವರಿ ಒಳಗೆ ಏನ್ ಮೋಸ ಆಗತೈತಿ ಅನ್ನೋದ ಇವತ್ತ ಈ ಶುಗರ್ ಮಂತ್ರಿ ಕೂಡ ಕಲ್ಪನಾ ಬೇಕು. ಅವರು ಕೂಡ ಬಂದ ಈ ಬೆಳಗಾವಿ ಒಳಗ, ಬಾಗಲಕೋಟೆ, ಬಿಜಾಪುರ, ಇವತ್ತ ನಮ್ಮ ಕಾರವಾರ, ನಾಲ್ಕೈದು ಜಿಲ್ಲಾದ ಬೆಳಗಾವಿ ಶುಗರ್ ಕಮಿಷನರ್ ಇಲಾಖೆಯಾಗ ಶುಗರ್ ಮಂತ್ರಿ, ಶುಗರ್ ಕಮಿಷನರ್, ಜಿಲ್ಲಾಧಿಕಾರಿಗಳು, ರೈತ ಮುಖಂಡರು, ಕಾರ್ಖಾನೆ ಮಾಲೀಕರನ್ನ ಕರೆದ ಇವತ್ತ ತೂಕದಾಗ ಏನ್ ಮೋಸ ಆಗತೈತಿ, ಇವೆಲ್ಲ ಮೋಸಗಳನ್ನ ತಡಿತಕ್ಕಂತ ಕೆಲಸ ಶುಗರ್ ಮಂತ್ರಿ ಮಾಡ್ಲೇಬೇಕು ಅಂತೇಳಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಒತ್ತಾಯ ಮಾಡ್ತತಿ. ನಮಸ್ತೆ.
ಸಿನಿಮಾಗಳಲ್ಲಿ ಉತ್ತರ ಕರ್ನಾಟಕದ ಧ್ವನಿ ರಾಜು ತಾಳಿಕೋಟೆ ಹೋದರು. ಅದಾದ ನಂತರ ಉತ್ತರ ಕರ್ನಾಟಕದ ಧ್ವನಿ ಅಡಗಿತು ಸಿನಿಮಾಯ ಒಂದು ರಂಗದಲ್ಲಿ ಅಂತ ಹೇಳ್ಬೋದು. ಹಾಗೆ ರೈತರ ಧ್ವನಿ ಅಡಗಿಸುವಂಥ ಪ್ರಯತ್ನವನ್ನು ಸಕ್ಕರೆ ಫ್ಯಾಕ್ಟರಿ ಮಾಲೀಕರು ಪದೇ ಪದೇ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೂ ಮೀರಿ ಇವರು ಅಧಿಕಾರವನ್ನು ಚಲಾಯಿಸ್ತಾ ಇದ್ದಾರೆ. DC ಅವರು ನಿಷ್ಕ್ರಿಯ ಆಗಿದ್ದಾರೆ. ಸಿಎಂ ಅವರು ಇದನ್ನು ಗಮನಿಸಬೇಕು. ಪ್ರತಿ ಟನ್ನಿಗೆ 3500 ರೂಪಾಯಿ ಬಹಳ ಅಲ್ಲ, ಅದನ್ನು ಕೊಡಲೇಬೇಕು. ಈ ಸಲ ಕೊಡದೆ ಹೋದರೆ ಸರ್ಕಾರಕ್ಕೆ ದೊಡ್ಡ ಸಂಕಟ ಎದುರಾಗ್ತದೆ. ಡಿಸೆಂಬರ್ 8ರಲ್ಲಿ ಏನು ಚಳಿಗಾಲ ಅಧಿವೇಶನ ಏನು ಮಾಡತ್ತೀರಿ, ಅದಕ್ಕೆ ರೈತರು ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ನಡೆಸುವಂಥ ಒಂದು ಪ್ಲಾನಿಂಗ್ ಇಟ್ಟಿದ್ದಾರೆ. ಕಾರಣ ಸಿದ್ದರಾಮಯ್ಯ ಅವರು ಪ್ರವೇಶ ಮಾಡಬೇಕು, ಮಧ್ಯಪ್ರವೇಶಿಸಬೇಕು, ಸಕ್ಕರೆ ಮಂತ್ರಿಗಳು ಇದನ್ನು ಗಮನಿಸಬೇಕು. ವಿಶೇಷವಾಗಿ ಮಾಲೀಕರನ್ನು ಕರೆದು, MDಗಳನ್ನು ಕರೆದು, DC meeting ಕರೆದು 3500 ಕೊಡಲೇಬೇಕು. ಯಾಕಂದ್ರೆ ನೀವು ಏನಾದರೂ ಮಾಡ್ಕೋರಿ, BMW car ತಗೋರಿ, ಮನೆ ಮೇಲೆ ಮನೆ ಕಟ್ರಿ, ನಂತರ ಎಷ್ಟೋ ಪ್ಲಾಟ್ ತಗೋರಿ, ಇಂಡಸ್ಟ್ರಿ ಮಾಡ್ರಿ, ರೈತರನ್ನ ಉದ್ಧಾರ ಮಾಡಬೇಕು. ರೈತರನ್ನ ಉದ್ಧಾರ ಮಾಡದೆ ನೀವು ಉದ್ಧಾರ ಆದ್ರೆ ಅಂದ್ರೆ ದೇವರು ಕ್ಷಮಾಪಣೆ ಮಾಡೋದಿಲ್ಲ. ಹಾಗಾದರೆ ಚುನಾಪ ಪೂಜಾರಿ ಏನು ಹೇಳಿದ್ದಾರೆ, ನಂತರ ಇನ್ನೊಬ್ಬ ರೈತ ಮುಖಂಡ ಸರ್ಕಾರಕ್ಕೆ ಯಾವ ರೀತಿಯ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ.
ರೈತರ ಕಬ್ಬಿಗೆ ಅನ್ಯಾಯ ಯಾವುದೇ ಕಾರಣಕ್ಕೂ ಸಹಿಸಿಕೊಂಡು ಸುಮ್ಮನಿಕ್ಕೆ ಸಾಧ್ಯನೇ ಇಲ್ಲ. ಈ ಸಕ್ಕರೆ ಲಾಬಿಗೆ ಸರ್ಕಾರ ಮಣಿದಿದೆಯಾ ಅಂತ ನಾವು ಕೇಳಬೇಕಾಗ್ತದೆ. ರೈತರು ಎಷ್ಟೆಷ್ಟು ತೊಂದರೆಯನ್ನು ಅನುಭವಿಸಿ ಒಂದು ಟನ್ ಕಬ್ಬು ಬೆಳಿಬೇಕಾದ್ರೆ 1500 1800 ರೂಪಾಯಿ ಖರ್ಚು ಮಾಡಬೇಕಾಗ್ತದೆ. ಫ್ಯಾಕ್ಟ್ರಿ ಅವ್ರು ಬಿಲ್ ಕೊಡಕ್ಕೆ ಮತ್ತೆ ಲೇಟು, ನಂತರ ಸಾಗಾಣಿಕೆ ವೆಚ್ಚ ಎಲ್ಲ ನೋಡಿದ್ರೆ ರೈತ ಹೈರಾಣಾಗಿದ್ದಾನೆ. ಇದಕ್ಕೆ ಸಕ್ಕರೆ ಫ್ಯಾಕ್ಟ್ರಿ ಕಾರಣ ಅಂತ ಹೇಳ್ಬೋದು, ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರ ಕಾರಣ ಅಂತ ಹೇಳ್ಬೋದು. ಅಥವಾ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೂ ಟ್ಯಾಕ್ಸ್ ಹೋಗ್ತೈತಲ್ಲ. ಎಲ್ಲ ತಯಾರಾಗೋದು ಕಬ್ಬಿನಿಂದ, ಸರಾಯ ತೆಗೆಯೋದು ಕಬ್ಬಿನಿಂದ. ಅದರ ಪ್ರತಿಯೊಂದು ಟನ್ನಿಗೆ 4,500ರಿಂದ 6,000ವರೆಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಟ್ಯಾಕ್ಸ್ ಹೋಗ್ತದೆ. ನೇರವಾಗಿ ಕಬ್ಬು ಬೆಳೆಯಾರು ರೈತರು, ಟ್ಯಾಕ್ಸ್ ಹೋಗೋದು ಸರ್ಕಾರಕ್ಕೆ. ಇನ್ನು ಫ್ಯಾಕ್ಟ್ರಿ ಮಾಲೀಕರು ಅವ್ರು ನಾವು ಇಷ್ಟು ಕೊಡ್ಲಿಕ್ಕೆ ಆಗೋದಿಲ್ಲ, 3,500 ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಅವರು ಕೋಟ್ಯಾಧೀಶ ಆಗ್ತಾ ಇದ್ದಾರೆ. ಸರ್ಕಾರ ಇಲ್ಲಿ ಮಧ್ಯಪ್ರವೇಶ ಮಾಡಲೇಬೇಕು ಯಾವುದೇ ಪರಿಸ್ಥಿತಿಯಲ್ಲಿ. ಚಳಿಗಾಲ ಅಧಿವೇಶನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ರೈತರು ಹೋರಾಟ ಮಾಡಿದರೆ ಸರ್ಕಾರ ಗಡ ಗಡ ನಡಗ್ತೈತೆ ಅದು. ಸಿಎಂ ಇದನ್ನು ಗಮನಿಸಬೇಕು. ಸಕ್ಕರೆ ಲಾಬಿಗೆ ಸರ್ಕಾರ ಯಾವುದೇ ಕಾರಣಕ್ಕೂ ಮನಿಬಾರ್ದು. ಕೇವಲ ಪಾಪ DC ಅವರು ಮೀಟಿಂಗ್ ಕರಿತಾರೆ, MDಗಳು ಮೀಟಿಂಗ್ ಕರಿತಾರೆ. ಆದರೆ ನೀವು ಸಕ್ಕರೆ ಮಂತ್ರಿಗಳು ಬೆಳಗಾವಿಗೆ ಬಂದು ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಒಯ್ಯಬೇಕು. ಅದು ಅಲ್ಲದೆ ಸಹಾಯಧನ 1500 ಸಹಾಯಧನ ನೀವು ಕೊಡಲೇಬೇಕು. ಯಾಕಂದ್ರೆ ಇತರ ಉತ್ಪನ್ನಗಳು ಏನೇನು ಬರ್ತವೆ ಇಲ್ಲಿ? ಒಂದು ಸರಾಯಿ ತಯಾರಾಗಿ ನಾನಾ ನಮೂನಿ ತಯಾರಾಗಬೇಕಾದ್ರೆ 5,000 ರೂಪಾಯಿದ ತಯಾರಾಗ್ತವೆ ಬಟ್ಟಲು, 10,000 ಬಟ್ಟಲು ತಯಾರಾಗ್ತವೆ. 750 mLದಿಂದ ಹಿಡ್ಕೊಂಡು 100 ರೂಪಾಯಿ, 50 ರೂಪಾಯಿ ಸಹಿತ ವಿವಿಧ ನಮೂನೆಯ ನೀವು ಸರಾಯಿಯನ್ನು ತಯಾರು ಮಾಡ್ತೀರಿ. ಇನ್ನು ಕೋಜನದಿಂದ 1 ಟನ್ ಕಬ್ಬಿಗೆ 400 ರೂಪಾಯಿ ಮತ್ತು 500 ರೂಪಾಯಿ ಕರೆಂಟ್ ತಯಾರಾಗ್ತದೆ. ಅದು ಕೂಡ ಸಕ್ಕರೆ ಏನು 1 ಟನ್ನಿಗೆ 400 ರೂಪಾಯಿ, ಅದು ಕೂಡ ಲಾಭನೇ ಇದೆ ಅಂತ ಹೇಳ್ತಾರೆ. ಇದನ್ನೆಲ್ಲ 1 ಟನ್ ಕಬ್ಬಿನಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ 6,000ನ ಡೈರೆಕ್ಟ್ ಹೋಗ್ತದೆ. ಸರ್ಕಾರ ಯಾಕೆ ಮಧ್ಯಪ್ರವೇಶ ಮಾಡಬಾರ್ದು ಇಲ್ಲಿ? ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ಅನೇಕ ರೈತ ಮುಖಂಡರು ಇದನ್ನೇ ಹೇಳ್ತಾ ಇದ್ದಾರೆ. ರೈತ ಬೆಳೆದು ಕಬ್ಬ, ಸರಾಯಿ ತಯಾರಾಗೋದು ಸರ್ಕಾರದಲ್ಲೇ, ಸಕ್ಕರೆ ಫ್ಯಾಕ್ಟ್ರಿಯಲ್ಲಿ, ಡೈರೆಕ್ಟ್ ಟ್ಯಾಕ್ಸ್ ಹೋಗೋದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ಮತ್ತು ಪಂಚ ಗ್ಯಾರಂಟಿ ನೀಡ್ತಾ ಇರೋದು ಮದ್ಯದಿಂದ. ಅಂದರೆ 42,000 ಕೋಟಿ ಮದ್ಯಪ್ರಿಯರು ಮದ್ಯವನ್ನು ಕುಡಿತಾ ಇದ್ದಾರೆ. ಹಿಂಗಾಗಿ 55,000 ಏನು ಗ್ಯಾರಂಟಿ ಅದು ನಡೀತಾ ಇದೆ. ಸರ್ಕಾರ ಯಾಕೆ ಇದನ್ನ ಮೂಕರಾಗಿ ಕುಳಿತುಕೊಡ್ತಾ ಇದ್ದಾರೆ? ನಂತರ ರೈತ 2,000 DAP ರಸಗೊಬ್ಬರ ತರಬೇಕು. ನಂತರ ಈತನ ಸುಲಿಗೆ ಮಾಡೋದನ್ನ ತಡಿಬೇಕಾಗ್ತದೆ. ಸರ್ಕಾರದ ಆದ್ಯ ಕರ್ತವ್ಯ ಇದು. ನಂತರ ಪ್ರೋತ್ಸಾಹ ನೀವು ಕೊಡಲೇಬೇಕು ಮುಖ್ಯಮಂತ್ರಿಗಳು, ಅದು ಬಹಳ ಮಹತ್ವದ್ದು.
ನಂತರ ಈಗಾಗಲೇ ನಾವು ಹೇಳಿದ್ದೇವೆ, ಮದ್ಯ ತಯಾರೋದು ಕಬ್ಬಿನಿಂದ ಅಂತ. ಸರ್ಕಾರ ಇದನ್ನ ಗಮನಿಸಬೇಕಾಗ್ತದೆ. ಅಂದ್ರೆ ಫ್ಯಾಕ್ಟ್ರಿಯವರು ಕೇಳಿದ್ರೆ ನಾವು ಅಸಹಾಯಕ ಇದ್ದೇವೆ, ಸಕ್ಕರೆ ಬೆಲೆ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ತಾರೆ. ನಾವು ಮಾರಿದ ನಂತರ ಕೊಡ್ತೇವೆ ಅಂತ 14 ದಿವಸ ಒಳಗಾಗಿ ಬಿಲ್ ಕೊಡ್ಬೇಕಂತಿದೆ. ಆದ್ರೆ ಸರ್ಕಾರ ಇಲ್ಲಿ ಮಧ್ಯಪ್ರವೇಶ ವಹಿಸಬೇಕು. ಈ ಸಕ್ಕರೆ ಫ್ಯಾಕ್ಟರಿ ಮತ್ತು ರೈತರ ನಡುವೆ ಜಗಳ ಹಚ್ಚಿ ಸರ್ಕಾರ ಮೋಜು ನೋಡಬಾರ್ದು. ಹಂಗಾಯ್ತಲ್ಲ ಮತ್ತಿದು, ನೀವಿದ್ದಾರೆ ಬಟ್ ಮಾಡಿ ತೋರಿಸಲೇಬಾರ್ದು. ಯಾಕಂದ್ರೆ ನೀವು ಡೈರೆಕ್ಟ್ ಟ್ಯಾಕ್ಸ್ ತಗೋತಿರಲ್ಲ ರೈತರಿಗೆ ಇದೇನು ಗೊತ್ತಿಲ್ಲ ಪಾಪ. ನಂತರ ಈಗೇನು ಬೇಡಿಕೆ ಇಟ್ಟಿದ್ದಾರೆ, ನೀವು 3500 ಕೊಡಬೇಕು ಪ್ಲಸ್ ಸಹಾಯಧನ ಏನೂ ಕೇಳಿಲ್ಲ. ಚುನಾಪತಿ ಅವರು ಮತ್ತು ರೈತ ಮುಖಂಡರು, ಅನೇಕ ರೈತ ಮುಖಂಡರು ಏನೂ ಕೇಳಿಲ್ಲ. ಸಹಾಯಧನವನ್ನು ಕೇಳ್ತಾರೆ ಅವರು. ಇದೇ ರೀತಿ ನೀವು ಮಾಡ್ಕೋತ ಹೋದ್ರೆ ಸಹಾಯಧನವನ್ನು ಕೇಳ್ತಾರೆ. ನಂತರ ಈಗ ಇನ್ನಷ್ಟು ದಿನ ಹಿಂಗೆ ಹೋದ್ರೆ ರೈತ ಬಹಳ ತೊಂದರೆಯನ್ನ ಅನುಭವಿಸಬೇಕಾಗ್ತದೆ. ನಮ್ಮ ಫೋನ್ ನಂಬರ ತೆಗೆದುಕೊಡ್ರಿ, 8553142323. ಯಾರೋ ಕೇಳ್ತಾ ಇರ್ತಾರೆ, 8553142323. ಈ ನಂಬರಿಗೆ ನೀವೇನಾದರೂ ಸಹಾಯ ಮಾಡೋದು ಸಹಾಯ ಮಾಡ್ರಿ. ಆದ್ರೆ ಇವತ್ತಿನ ಮುಖ್ಯ ಎಪಿಸೋಡ್ ಏನು, ಯಾವುದೇ ಕಾರಣಕ್ಕೂ ಈ ಸಕ್ಕರೆ ದರವನ್ನು ನಿಗದಿಪಡಿಸದೆ ಯಾರು ಸಕ್ಕರೆ ಕಾರ್ಖಾನೆನ ಪ್ರಾರಂಭ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಆದರೆ ಕೆಲವೊಂದು ಜನ ಘೋಷಣೆ ಮಾಡ್ತಾ ಇದ್ದಾರೆ. ಇವ್ರು ಬೆಂಗಳೂರಲ್ಲಿ ಕೂತು ಏನು ಮಾಡ್ತಾರೆ, ನೀವು ಮೊದಲು ಘೋಷಣೆ ಮಾಡು 3100, ನೀವು ಅವ್ನು 3050 ರೂಪಾಯಿ ಹೆಚ್ಚು ಮಾಡ್ತಾನೆ, ಮತ್ತೊಬ್ಬ 100 ರೂಪಾಯಿ ಹೆಚ್ಚು ಮಾಡ್ತಾನೆ, 3200ಕ್ಕೆ ಬಂದು ನಿಲ್ತಾರೆ. ಸರ್ಕಾರ ಸುಮ್ಮನೆ ನೋಡ್ಕೋತ್ಕೊಳ್ತಿದೆ. DC ಅವರು ಏನು ಮಾಡುವಂತಿಲ್ಲ. DC ಅವರು ಒಂದು ಆದೇಶ ಹೊರಡಿಸ್ಬೇಕು, ರೈತ ಮುಖಂಡರ ಜೊತೆ ನಿಮ್ಮ ಜೊತೆ ನಾವು ಮಿಲಾಪಿ ಮಾಡ್ತೇವೆ ಅಂದ್ರೆ ಒಂದು ಮೀಟಿಂಗ್ ಮಾಡ್ತೇವೆ, ಆ ನಂತರ ನೀವು ಘೋಷಣೆ ಮಾಡಬೇಕು ಅಂತ ಹೇಳಬೇಕು. ಸಕ್ಕರೆ ಮಂತ್ರಿಗಳನ್ನ ಇಲ್ಲಿ ಕರೆಸ್ಬೇಕು. ರೈತರ ಹಿತವನ್ನು ಕಾಪಾಡೋದು ಸರ್ಕಾರದ ಆದ್ಯ ಕರ್ತವ್ಯ. ಮತ್ತು 70% ಕಾರ್ಮಿಕರು ಮತ್ತು ಕೃಷಿಕರೇ ಇದ್ದಾರೆ. ನಿಮ್ಮ ವೋಟ್ ಬ್ಯಾಂಕ್ ಯಾರ್ದು? ಇವ್ರದೇ ಇದ್ದಾರೆ. ಮತ್ತು ಒಮ್ಮೆ ಅವ್ರು ತಿರುಗಿ ಬಿದ್ದರೆ ಮುಗೀತು ನಿಮ್ಮ ಸರ್ಕಾರದ ಕತೆ. ಇದು ಮುಖ್ಯಮಂತ್ರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಚಳಿಗಾಲ ಅಧಿವೇಶನ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಿದ್ರಂದ್ರೆ ಹೋದ ಸಲ ಗೊತ್ತಾಯ್ತಲ್ಲ ಏನಾಗಿದೆ ರೈತರ ಮೇಲೆ. ಈ ಸಲ ಆಗಬಾರ್ದು. ಯಾಕಂದ್ರೆ ಗುಂಡೂರಾವ್ ಸರ್ಕಾರ ಕಳ್ಕೊಂಡು ರೈತ ಹೋರಾಟದಿಂದ ನವಲಗುಂದ ಮತ್ತು ನರಗುಂದ ಏನಾತು, ನಿಪ್ಪಾಣಿ ಹೋರಾಟ ಏನಾತು, ಸರ್ಕಾರ ಬಿದ್ದೋತು, ಗುಂಡೂರಾವ್ ಸರ್ಕಾರ ಬಿದ್ದೋತು. ಹಂಗೆ ಸಿದ್ದರಾಮಯ್ಯ ಸರ್ಕಾರ ಬಿದ್ದೋಗ್ಬಾರ್ದು, ಅದನ್ನು ತಿಳ್ಕೊಬೇಕು ಮೊದಲು. ಬೇಗನೆ ಆದಷ್ಟು ನೀವು ಇದನ್ನ ಗಮನದಲ್ಲಿಟ್ಕೊಂಡು ನೀವು ಹೆಚ್ಚಾಗಿ ರೈತರ ಹಿತದೃಷ್ಟಿಯನ್ನು ಕಾಪಾಡಿಕೊಂಡು ಇದನ್ನು ಬೇಗನೆ ಸಮಸ್ಯೆಯನ್ನು ಪರಿಹರಿಸಬೇಕು. ಎಲ್ಲರೂ ಹೇಳಿದಾರೆ ನವೆಂಬರ್ 1ಕ್ಕೆ ನಾವು ಪ್ರಾರಂಭ ಮಾಡ್ತೇವೆ ಅಂತೇಳಿ, ಅದು ಇನ್ನೂವರೆಗೆ ಯಾರು ಘೋಷಣೆ ಮಾಡಿಲ್ಲ. ತ್ವರಿತವಾಗಿ ಮೀಟಿಂಗ್ ಕರಿಬೇಕಲ್ಲ ಮುಖ್ಯಮಂತ್ರಿಗಳು, ಆನ್ಲೈನ್ ಮೀಟಿಂಗ್ ಕರಿ DC ಅವ್ರದ್ದು, ನಂತರ MDಗಳದ್ದು, ಯಾಕೆ ಹಿಂಗಾಗ್ತದೆ ಅಂದರೆ ಎಲ್ಲ ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ರಾಜಕಾರಣಿಗಳಿದ್ದಾರೆ. ಹಿಂಗಾಗಿ ಸಕ್ಕರೆ ಲಾಬಿ ಏನಿದೆ ಭಾಳ ಸ್ಟ್ರಾಂಗ್ ಇದೆ. ಮತ್ತು ಸಕ್ಕರೆ ಲಾಬಿ ವಿರುದ್ಧ ಸರ್ಕಾರ ಇದನ್ನು ಎದುರು ಕಟ್ಕೊಂಡಿಲ್ಲ, ಯಾಕಂದ್ರೆ ಇವರೇ ಸರ್ಕಾರದಲ್ಲಿ ಇದ್ದಾರೆ. ಹಿಂಗಾಗಿ ಇಬ್ಬರು ಕೂಡಿನ ಸರ್ಕಾರ ಮತ್ತು ಏನು ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ಕೂಡಿನ ತುಳಿಯತ್ತಾರೆ. ಮತ್ತು ರೈತನ ತುಳಿದ್ರೆ ಅವ ರೈತ ಯಾಕೆ ಸುಮ್ಮನೆ ಕೊಡ್ತಾನೆ? ಆತ್ಮಹತ್ಯೆ ಯಾಕೆ ಹೆಚ್ಚಾಗ್ತಾ ಇದೆ? ಸರ್ಕಾರ ಅಧ್ಯಯನ ವರದಿಯನ್ನು ತರಿಸ್ಕೊಳ್ಬೇಕು. ಅಲ್ಲಿ ಇಲ್ಲಿ ಸಾಲ ಮಾಡಿರ್ತಾರೆ, ಕೋಆಪರೇಟಿವ್ ಸಾಲ ಮಾಡಿರ್ತಾರೆ, ಬ್ಯಾಂಕ್ ಸಾಲ ಮಾಡಿರ್ತಾರೆ. ಇಲ್ಲಿ ಕಬ್ಬು ಎರಡು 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 ಎಕರೆ ಕಬ್ಬು ನುರ್ಸೋದು, ಬಿಲ್ ತಗೋದು, ಅವರಿಗೆಲ್ಲ ಕೊಟ್ಟ ಮನೆ ಖಾಲಿ ಬರೋದು, ಅಂಥ ಪರಿಸ್ಥಿತಿ ಇದೆ. ಕಾರಣ ಮುಖ್ಯಮಂತ್ರಿಗಳು ಭಾಳ ಒಳ್ಳೆಯವರು. ಇದನ್ನು ದಯಮಾಡಿ ಮುಖ್ಯಮಂತ್ರಿ ಗಮನಿಸಬೇಕು. ಸಕ್ಕರೆ ಸಚಿವರು ಪಾಟೀಲರು, ನೀವು ಕೂಡ ಗಮನಿಸಬೇಕಾಗ್ತದೆ. ಇಲ್ಲಂತಂದ್ರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬಂದೇ ಬರ್ತದೆ. ಶಿವಾನಂದ ಪಾಟೀಲ್ರವರು ಮತ್ತು ಸಹಾಯಧನವನ್ನು 2500 ಜನ ಕೇಳಿಲ್ಲ ಅವರು, ನ್ಯಾಯಯುತವಾಗಿ ಇವ್ರಿಗೆ ಕೊಡಲೇಬೇಕು. ಯಾಕಂದ್ರೆ ಈ ಎಲ್ಲ ಲಾಭದಿಂದ ಸರ್ಕಾರನಕ ದೊಡ್ಡ ಪ್ರಮಾಣದಲ್ಲಿ ಟ್ಯಾಕ್ಸ್ ಹೋಗ್ತಾ ಇದೆ ಅಂದಾಗ ಸರ್ಕಾರ ಸುಮ್ಮನೆ ಕೊಡಬಾರ್ದು. ಭಾಳೇನು ಕೇಳಿಲ್ಲ ಅವರು. ದಯಮಾಡಿ ಬೇಗನೆ ಸಿದ್ದರಾಮಯ್ಯ ಅವರು ಇದನ್ನು ಗಮನಿಸಬೇಕು. ಶಿವಾನಂದ ಪಾಟೀಲ್ ಸಕ್ಕರೆ ಕಾರ್ಖಾನೆ ಗಮನಿಸಬೇಕು. ಜಿಲ್ಲಾಧಿಕಾರಿ ಒಂದು ನೇತೃತ್ವದಲ್ಲಿ ಮೀಟಿಂಗ್ ಕರೀರಿ, MDಗಳನ್ನು ಕರೀರಿ, ಎಲ್ಲ ಆಗುಹೋಗುಗಳನ್ನು ಗಮನಿಸಿ ನೀವೇ ಡಿಕ್ಲೇರ್ ಮಾಡಿರಿ. ಅಷ್ಟು FRP date ಕೊಡಲೇಬೇಕು. ನಮಸ್ಕಾರ.